ಶ್ರೀ ಶೃಂಗನಾಥೇಶ್ವರ ಚಾನಲ್ಗೆ ಸ್ವಾಗತ. ವಿಷ್ಣು ಪುರಾಣ ಭಾಗ 2 ಲೋಕಾಲೋಕ ಪರ್ವತ. ಪುಷ್ಕರ ದ್ವೀಪದ ಹೊರಗೆ ಸ್ವಾದು ಜಲ ಮಹಾವರ್ಣವವಿದೆ. ಶುದ್ಧ ಜಲಸಾಗರಕ್ಕೆ ಬಹಿರ್ವಲಯದಲ್ಲಿ ಪುಷ್ಕರ ದ್ವೀಪದ ಎರಡರಷ್ಟು ಪ್ರಮಾಣದಲ್ಲಿ ಜನಶೂನ್ಯವಾದ ಚಕ್ರವಾಳ ಪರ್ವತವು ಕನಕವರ್ಣದಲ್ಲಿ ನೆಲೆಸಿದೆ. ಅನಂತರ ಇರುವುದು ಸರ್ವಶೂನ್ಯವಾದ ಅಲೋಕ. ಇಲ್ಲಿ ದೃಶ್ಯ ದರ್ಶನಗಳು ಎರಡೂ ಇಲ್ಲ. ಲೋಕ ಮತ್ತು ಅಲೋಕಗಳ ನಡುವೆ ಇರುವ ಪ್ರದೇಶದಲ್ಲಿ 10,000 ಯೋಜನಗಳ ಪ್ರಮಾಣದಲ್ಲಿ ಲೋಕಾಲೋಕ ಪರ್ವತವಿದೆ. ಈ ಪರ್ವತದ ಉಪರಿತಳವು ಸ್ಫಟಿಕಕ್ಕಿಂತಲೂ ಸ್ವಚ್ಛವಾದ ಗರಗರಿಕೆಯಿಂದ ಚಿನ್ನದ ಬಣ್ಣದಲ್ಲಿ ಪ್ರಕಾಶಮಾನವಾಗಿ ಶೋಭಿಸುತ್ತಿರುತ್ತದೆ. ಲೋಕಾಲೋಕ ಪರ್ವತವು ತ್ರಿಭುವನಗಳಿಗೂ ಪರಾಂತಿಕ. ಈ ಮಹಾದ್ರಿಯ ಮೇಲೆ ಪ್ರಾಚೀ ದಿಶೆಯಲ್ಲಿ ಋಷಭ, ಪಶ್ಚಿಮಾಗ್ರದಲ್ಲಿ ಪುಷ್ಪಚೂಡ, ಉತ್ತರ ದಿಕ್ಕಿನಲ್ಲಿ ವಾಮನ, ದಕ್ಷಿಣದಲ್ಲಿ ಅಪರಾಜಿತವೆಂಬ ನಾಲ್ಕು ದಿಗ್ಗಜಗಳು ನಿಂತಿದ್ದು ಅವು ಲೋಕಾಭಿರಕ್ಷಣೆಯನ್ನು ಮಾಡುತ್ತಿವೆ. ಅನಂತಕೋಟಿ ಮಾರ್ತಾಂಡ ಮಂಡಲ ಮಯೂಭ ರೇಖಾ ಶಿಖಾ ಮಹೋಜ್ವಲವಾದ ಲೋಕಾಲೋಕ ಪರ್ವತದಿಂದ ಸೂರ್ಯಾದಿ ಗ್ರಹತಾರೆಗಳು ಕಾಂತಿಪುಂಜಗಳನ್ನು ಸ್ವೀಕರಿಸಿ ಲೋಕಗಳಿಗೆಲ್ಲ ಪ್ರಸರಿಸುತ್ತಿವೆ. ಲೋಕಾಲೋಕ ಪರ್ವತಗಳಿಗೆ ಬಹಿರ್ನಿಲಯದಲ್ಲಿರುವುದು ಸರ್ವಶೂನ್ಯವಾದ ಅಲೋಕ. ಮುಚ್ಚಿರುವ ಮಂಜೂಷದಲ್ಲಿನ ಕತ್ತಲಿನಂತೆ ಲೋಕಾಲೋಕವನ್ನು ಅತಿಕ್ರಮಿಸಿ ಅತ್ಯಂತ ನಿಬಿಡವಾದ ಮಹಾ ಅಂಧಕಾರವಿದೆ. ಅಂಡಕ್ಕೆ ಉಪರಿತಳದಲ್ಲಿನ ಚಿಪ್ಪೆಯು ಒಳಗಿರುವ ವಸ್ತುವನ್ನು ಮುಚ್ಚಿರುವಂತೆ ಬ್ರಹ್ಮನು ಕಲ್ಪಿಸಿದ ಈ ಸೃಷ್ಟಿ ಸರ್ವಸ್ವವನ್ನು ಆವರಿಸಿ ಅನಂತ ಮಹಾಪರಿಣಾಮದಲ್ಲಿ ಬ್ರಹ್ಮಾಂಡ ಕಟಾಹದ ಸ್ಥಿತ್ಯಂತರಕ್ಕೆ ನಿದರ್ಶನವಾಗಿದೆ. ಈ ವಿಧವಾಗಿ ಭೂಮಿಯ ಮೇಲೆ ದೃಶ್ಯಗೋಚರವಾದ ಕುಲಪರ್ವತಗಳು, ಮಹಾರ್ಣವಗಳು, ಜನವಾಸಗಳಿರುವ ಒಟ್ಟು ಪರಿಮಾಣ 50 ಕೋಟಿ ಯೋಜನಗಳು. ಇದು ಸೃಷ್ಟಿಯ ಸ್ವರೂಪ. ಈ ರೀತಿಯಾಗಿ ನವದ್ವೀಪಗಳ ಮಹಿಮೆಯ ವರ್ಣನೆಯನ್ನು ಕರ್ಣಪರ್ವವಾಗಿ ಆಲಿಸಿ ಪುಳಕಿತನಾದ ಮೈತ್ರೇಯನು, ಮುನಿಕುಲೋತ್ತಮ, ಪರಮ ಪವಿತ್ರವಾದ ಭೂಮಂಡಲ ಸ್ವರೂಪವನ್ನು ಅತಿಲೋಕ ರಮಣೀಯವಾಗಿ ವಿವರಿಸಿ ಹೇಳಿದಿರಿ. ಈ ಭೂಲೋಕದ ಕೆಳಗೆ ನೆಲೆಸಿದ ಅಧೋಲೋಕಗಳ ವಾಸ್ತವ್ಯ ಸ್ವರೂಪವನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಹೇಳಿ ಎಂದು ಬೇಡಿಕೊಂಡನು. ಶಿಷ್ಯನ ಬೇಡಿಕೆಯನ್ನು ಕೇಳಿ ಪ್ರೀತಿಯಿಂದ ಮುಗುಳ್ನಗೆಯನ್ನು ಬೀರಿ ಪರಾಶರ ಮಹರ್ಷಿಯು ಈ ರೀತಿಯಾಗಿ ಹೇಳಲಾರಂಭಿಸಿದನು. ಭೂಮಂಡಲದ ಅಧೋಭಾಗದಲ್ಲಿ 10,000 ಯೋಜನಗಳ ದೂರದಲ್ಲಿ 7 ಮಹಾಲೋಕಗಳಿವೆ. ಈ ಲೋಕಗಳಿಗೆ ಅತಲ, ವಿತಲ, ನಿತಲ, ಗಭಸ್ತಿಮಂತ, ಮಹಾತಲ, ಸುತಲ, ಪಾತಾಳ ಎಂಬ ಹೆಸರುಗಳಿವೆ. ಈ ಲೋಕಗಳ ನಾಮಧೇಯಗಳಂತೆಯೇ ರೂಪಧೇಯಗಳು ಸಹ ಅಭಿರಾಮ ಗುಣವಾಗಿವೆ.
ಇವುಗಳಲ್ಲಿ ಅತಲ ಲೋಕವು ಶುಕ್ಲವರ್ಣಮಯವಾಗಿದೆ, ವಿತಲ ಲೋಕವು ಕೃಷ್ಣವರ್ಣ ಸಮೇತವಾಗಿದೆ, ನಿತಲ ಲೋಕವು ಅರುಣವರ್ಣಾಂಕಿತ, ಗಭಸ್ತಿಮಂತ ಲೋಕವು ಪೀತವರ್ಣ ಸಂಯುಕ್ತವಾಗಿಯೂ, ಮಹಾತಲ ಶರ್ಕರಾವರ್ಣದಿಂದ, ಸುತಲ ಶೈಲವರ್ಣದಿಂದಲೂ ಕೂಡಿವೆ. ಇನ್ನು ಪಾತಾಳ ಲೋಕವು ಮೇದಿನಿ ವಲಯದ ಅಧೋಭಾಗದಲ್ಲಿ 70,000 ಯೋಜನಗಳ ದೂರದಲ್ಲಿ ಚಿನ್ನದ ಬಣ್ಣದಲ್ಲಿ ಸಮುಜ್ವಲವಾಗಿ ಪ್ರಕಾಶಿಸುತ್ತಾ ವ್ಯಾಪ್ತವಾಗಿದೆ. ಈ ಎಲ್ಲ ಲೋಕಗಳಲ್ಲಿಯೂ ದಾನವರು, ದೈತ್ಯರು, ಯಕ್ಷರು, ಭುಜಗಭೂಷಣರು ನಿತ್ಯ ನಿವಾಸಿಗಳಾಗಿ ಆನಂದ ಲೋಕಗಳಲ್ಲಿ ತೇಲುತ್ತಿರುತ್ತಾರೆ. ಮೈತ್ರೇಯ, ಬ್ರಹ್ಮಮಾನಸ ಪುತ್ರನಾದ ನಾರದ ಮಹರ್ಷಿಯು ಸಮಸ್ತ ಲೋಕಗಳನ್ನು ಸುತ್ತಿ ಬಂದು ನನ್ನೊಂದಿಗೆ ಪಾತಾಳ ಲೋಕವು ಸಮಸ್ತ ಲೋಕಗಳಿಗಿಂತಲೂ ದೇವಪುರಿಗಿಂತಲೂ ದಿವ್ಯ ಭೋಗ ಭಾಗ್ಯಗಳೊಂದಿಗೆ ದೇದೀಪ್ಯಮಾನವಾಗಿ ಕಂಗೊಳಿಸುತ್ತಿದೆ ಎಂದು ಘಂಟಾಘೋಷವಾಗಿ ಹೇಳಿದನು. ಜಾತರೂಪ ತೇಜೋವಿಲಾಸವಾದ ಆ ಪ್ರದೇಶದಲ್ಲಿ ನಾಗರಾಜರ ಫಣಮಣಿಗಣಗಳು ತುಂಬು ಬೆಳಕಿನಿಂದ ನೋಡಲು ಆಹ್ಲಾದಕರವಾಗಿರುತ್ತವೆ. ಅಲ್ಲಿ ದೈತ್ಯೇಯ ದಾನವರಾಜರುಗಳು ಧರಿಸಿದ ರೇಷ್ಮೆ ವಸ್ತ್ರಗಳು ನೆಲಕ್ಕೆ ತಾಕುತ್ತಿದ್ದರೆ ಲೀಲಾ ಸರ್ಪಭೂಷಣ ಆಭರಣಗಳು ತುಂಬ ಮನೋಹರವಾಗಿ ಗೋಚರಿಸುತ್ತವೆ. ಪಾತಾಳ ಲೋಕದಲ್ಲಿ ಸೂರ್ಯಚಂದ್ರರಿಗೆ ತೇಜೋದರ್ಶನವೇ ಹೊರತು ಉಷ್ಣ ಶೀತಗಳಿಲ್ಲ. ಮಧ್ಯಾಹ್ನದ ವೇಳೆಯಲ್ಲಿನ ಉರಿಬಿಸಿಲು ಸಹ ಬೆಳಕೇ ಹೊರತು ಉಷ್ಣ ತಾಪವಿರುವುದಿಲ್ಲ. ಅದೇ ರಾತ್ರಿಯ ಬೆಳದಿಂಗಳು ಬೆಳಕನ್ನು ಹೊರತುಪಡಿಸಿ ತಣ್ಣನೆಯ ಅನುಭವವನ್ನು ಕೊಡಲಾರದು. ದರ್ಶನೀಯವಾದ ಆ ದಿವ್ಯ ಲೋಕದಲ್ಲಿ ಎತ್ತ ನೋಡಿದರೂ ನಿರ್ಮಲ ಜಲದೊಂದಿಗೆ ತುಂಬಿ ಹರಿಯುವ ನದಿ ಜಲಗಳಲ್ಲಿನ ತಾವರೆ ಹೂವುಗಳ ಮಕರಂದವನ್ನು ಕಂಡು ಪರವಶವಾಗುವ ಚಿಟ್ಟೆಗಳ ಮನೋಹರವಾದ ಸಂಗೀತನಾದವು ಪ್ರತಿಧ್ವನಿಸುತ್ತಾ ಕಿವಿಗೆ ಆಹ್ಲಾದವನ್ನುಂಟು ಮಾಡುತ್ತಿರುತ್ತದೆ. ನಾಗಲೋಕವು ಸರ್ವಭೋಗ ಭಾಗ್ಯಗಳ ತವರು. ಅಲ್ಲಿ ಲಭಿಸುವ ಭಕ್ಷ್ಯಭೋಜ್ಯಗಳು, ಲೇಹ್ಯಗಳು, ಚೋದ್ಯಗಳು, ಪಾನೀಯಗಳು, ಸುಗಂಧ ದ್ರವ್ಯಗಳು, ಅಲಂಕಾರ ವಸ್ತುಗಳು, ಆಭರಣಗಳು, ನಾಣ್ಯಗಳಿಗೆ ಮಿತಿಯೇ ಇಲ್ಲ. ಸಪ್ತ ಪಾತಾಳಗಳಿಗೂ ಅಧೋಭಾಗದಲ್ಲಿ ಮಹಾಂಧಕಾರ ನಿಬಿಡವಾಗಿದೆ. ಅದಕ್ಕೆ ಪರ್ಯಂತವಾಗಿ ಸೂರ್ಯಚಂದ್ರರನ್ನು ಮೀರಿದ ಹೆಡೆಗಳ ಬೆಳಕಿನಿಂದ ಸಹಸ್ರ ಶಿರಸ್ಸನ್ನುಳ್ಳ ಆದಿಶೇಷನಿದ್ದಾನೆ. ಆದಿಶೇಷನು ಸರ್ಪಕುಲದ ಅಧಿದೇವರು. ಆತನು ಅಪರ ಪುರುಷೋತ್ತಮ ಅವತಾರನು. ಆ ಅನಂತನ ಅನಂತ ಮಹಿಮೆಯನ್ನು ವರ್ಣಿಸಲು ಸಾಧ್ಯವಾಗದು, ವರ್ಣನಾತೀತವಾದುದು. ಸರ್ಪ ಜರಟಸ್ವಾಮಿ ಭೋಗಮಂಡಲದ ಮೇಲೆ ಭೂಮಂಡಲವು ನಿಂತಿದೆ. ಆದಿಶೇಷನ ಅನಂತ ವೈಭವ ಐಶ್ವರ್ಯಗಳು, ಅನಂತ ಮಹಿಮಾನ್ವಿತಗಳು ಆ ಸಹಸ್ರ ಶಿರಸ್ಸುಗಳನ್ನು ವಿಭೂಷಿಸಿದ ಕಿರೀಟಗಳಲ್ಲಿ ಒದಗಿಸಲ್ಪಟ್ಟ ಆತನ ಗರ್ಭೋದ್ಭೂತ ಮಣಿರತ್ನಗಳ ದಿವ್ಯಕಾಂತಿಗಳು ದಿಶಾ ದಿಶೆಗಳಿಗೂ ಹಬ್ಬಿ ಲೋಕಗಳಿಗೆ ದೀಪ್ತಿಯನ್ನು ಪ್ರಸಾದಿಸುತ್ತಿವೆ.
ಆತನು ಮಧುಪಾನ ಮಾಡಿ ಮಾಧುರ್ಯ ಪಾರವಶ್ಯದಿಂದ ಮತ್ತಿನಿಂದ ಕೆಂಪಗಾದ ಕಣ್ಣುಗಳೊಂದಿಗೆ ತೂಗುತ್ತಿದ್ದಾಗ ನಿಖಿಲ ಸಾಗರ ನದಿ ಪರ್ವತಾರಣ್ಯ ಸಂಕುಲವಾದ ಭೂಮಿಯು ಕಂಪಿಸಿ ಜಗತ್ತೆಲ್ಲ ಅಲ್ಲೋಲಕಲ್ಲೋಲವಾಗುತ್ತದೆ. ಭೋಗೀಶ್ವರನ ರೂಪರೇಖೆಗಳನ್ನು ಕೇವಲ ಮಾತುಗಳಿಂದ ಹೇಳುವುದಕ್ಕೆ ಸಾಧ್ಯವಲ್ಲ. ಆ ಸೌಂದರ್ಯ ರತ್ನಾಕರನ ವಿಶ್ವಾಸವು ಹರಿಚಂದನ ಪರಿಮಳದೊಂದಿಗೆ ಪಾತಾಳವನ್ನು ಸುರಭಿಗೊಳಿಸುತ್ತವೆ. ಆ ವಿರಾಟ್ ಪುರುಷನನ್ನು ಕಣ್ಣಾರೆ ಕಂಡ ಅಪ್ಸರ, ಸಿದ್ಧ, ಸಾಧ್ಯ, ಗಂಧರ್ವ, ಚಾರಣರಿಗೂ ಸಹ ಆತನ ಪ್ರಭಾವವನ್ನು ಸಮಗ್ರವಾಗಿ ವರ್ಣಿಸಬಲ್ಲ ವೈಖರಿ ಶಕ್ತಿಯು ಇಲ್ಲದೇ ಇರುವುದರಿಂದಲೇ ಆ ಅನಂತ ಮಹಿಮಾನ್ವಿತನಿಗೆ ಅನಂತನೆಂಬ ಹೆಸರು ಬಂದಿದೆ. ಆದಿಫಣೀಶ್ವರನ ಸನ್ನಿಧಾನದಲ್ಲಿನ ಕೈಲಾಸ ಶಿಖರಗಳಿಂದ ಇಳಿದು ಬಂದ ಆಕಾಶಗಂಗೆಯು ಸಣ್ಣದಾಗಿ ಸೀಳಿಕೊಂಡು ಆತನ ಪಾದ ದೇಶದಲ್ಲಿ ಮಂದಗಮನದಿಂದ ಪ್ರವಹಿಸುತ್ತಿರುತ್ತದೆ. ಲಾಂಗಲ ಮುಸಲಗಳು ಆತನ ದಿವ್ಯ ಲಾಂಛನಗಳಾಗಿವೆ. ಸಕಲ ಚರಾಚರ ಭೂತರಾಶಿಯೆಲ್ಲ ಅನಂತನ ಕೃಪಾಧೀನವೇ ಆಗಿದೆ. ಆ ಮಹನೀಯನ ಆಗ್ರಹ ಅನುಗ್ರಹಗಳೇ ಸರ್ವಲೋಕಗಳಿಗೂ ನಿಲಯ ಸ್ಥಿತಿ ಕಾರಣಗಳು. ಆತನ ಕರುಣಾಕಟಾಕ್ಷವನ್ನು ಆಶ್ರಯಿಸಿದ ಸತ್ಪುರುಷರ ಪುಣ್ಯವೇ ಪುಣ್ಯ. ಈ ರೀತಿಯಾಗಿ 50 ಕೋಟಿ ಯೋಜನಗಳ ಸುವಿಸ್ತಾರವಾದ ಭೂಮಂಡಲವನ್ನು ಆದಿಶೇಷನು ತಲೆಯ ಮೇಲಿನ ಹೂವಿನಂತೆ ಸುಲಭವಾಗಿ ಹೊತ್ತು ಭರಿಸುತ್ತಿದ್ದಾನೆ. ಆತನ ಮಹಿಮೆಗೂ ಕ್ಷಿತಿಸಂಭರಣ ಶಕ್ತಿಗೂ ಶ್ರೀಮನ್ನಾರಾಯಣನ ದಿವ್ಯ ಪ್ರಭಾವವೇ ಕಾರಣವಾದುದು. ಶೇಷ ಪೃದಾಕುವನ್ನು ಸದ್ಗುರುಗಳನ್ನಾಗಿ ಉಪಾಸನೆ ಮಾಡಿ ಪೂರ್ವಕಾಲದಲ್ಲಿ ಗರ್ಗ ಮಹರ್ಷಿ ಜ್ಯೋತಿಷ್ಶಾಸ್ತ್ರವನ್ನು, ಶಕುನ ಶುಭಾಶುಭಗಳನ್ನು ತಿಳಿದು ಅಪಾರ ಪಾಂಡಿತ್ಯವನ್ನು ಸಂಪಾದಿಸಿದನು. ಆ ವಿದ್ಯಾಪತಿಯನ್ನು ಅರ್ಚಿಸಿ ವೈಷ್ಣವ ಭಕ್ತರು ನರಕಗಳನ್ನು ಕಳೆದು ಪುಣ್ಯಲೋಕಗಳನ್ನು ಅಧಿಗಮಿಸುತ್ತಿದ್ದಾರೆ. ನರಕಲೋಕದ ವರ್ಣನೆ. ಆದಿಶೇಷನ ನಿವಾಸವಾದ ಪಾತಾಳಲೋಕಕ್ಕೆ ಅಧೋಭಾಗದಲ್ಲಿ ಬ್ರಹ್ಮಾಂಡ ಗತ ಗರ್ಭೋದಕಗಳಿವೆ. ಈ ಉದಕ ಲೋಕಗಳಿಗೂ ಪಾತಾಳಲೋಕಕ್ಕೂ ನಡುವೆ ನಾನಾ ರೀತಿಯ ನರಕಲೋಕಗಳಿವೆ. ನರಕದಲ್ಲಿ ಅತಿ ದಾರುಣವಾದ ಅಸ್ತ್ರ ವಹ್ನಿಯು ಪ್ರತಿನಿತ್ಯವೂ ಪ್ರಜ್ವಲಿಸುತ್ತಿರುತ್ತದೆ. ಪಾಪ ಪ್ರವರ್ತರಾಗಿ ಜೀವಿಸಿ ಮರಣಾನಂತರ ಕರ್ಮಫಲವನ್ನು ಅನುಭವಿಸುವುದಕ್ಕಾಗಿ ಜೀವಿಗಳು ಈ ಘೋರ ನರಕದಲ್ಲಿ ಪ್ರವೇಶಿಸಿ ಕಠಿಣ ಶಿಕ್ಷೆಗಳನ್ನು ಅನುಭವಿಸುತ್ತಾರೆ. ನರಕಗಳು ಶತ ಸಹಸ್ರಾಧಿಕ ಸಂಖ್ಯೆಯಲ್ಲಿವೆ. ಧರ್ಮಕರ್ತನಾದ ಯಮನು ಇವುಗಳ ಸರ್ವಾಧಿಪತಿ. ಅರಶಿರಂ ಅಪ್ರತಿಷ್ಠಂ ಅವೀಚಿ ಅವೀಚಿತಮ ಅನಿಪತ್ರವನಂ ಕಾಲಸೂತ್ರ ಕೃಷ್ಣ ಕ್ರಿಮಿಭೋಜನ ಕ್ರಿಮೀಶ ತಪ್ತಕುಂಭ ತಮಸ ತಾಲ ದಾರುಣ ಪಾಪ ಪೂಯವಾಹ ಮಹಾಜ್ವಾಲ, ರುಧಿರಾಂಧ, ರೋಧ, ರೌರವ, ಲವಣ, ಲಾಲಾಭಕ್ಷ, ವಹ್ನಿಜ್ವಾಲ, ವಿಮೋಚನ, ವಿಶಾಸನ, ವೈತರಣಿ, ಶ್ವಭೋಜನ, ಸುದಂಶ, ಸೂಕರ ಮುಂತಾದ ಪಾಪಕರ್ಮಗಳ ಲಕ್ಷಣಗಳಾದ ಈ ನರಕಗಳು ಭಯಾನಕ ಚಿತ್ರಹಿಂಸೆಗೆ ನಿದರ್ಶನಗಳಾಗಿವೆ. ಪಾಪವರ್ತನರಾದ ದುಷ್ಕರ್ಮರು ತಮ್ಮ ತಮ್ಮ ಕರ್ಮಫಲಗಳನ್ನಾಧರಿಸಿ ಆಯಾ ನರಕಗಳನ್ನು ಪಡೆಯುವರು. ನ್ಯಾಯಸ್ಥಾನದಲ್ಲಿ ಧರ್ಮಾಧಿಕಾರಿಯ ಸಮ್ಮುಖದಲ್ಲಾಗಲಿ, ನಾಲ್ವರು ಸೇರಿರುವ ಧರ್ಮಾಧರ್ಮಗಳನ್ನು ವಿಚಾರಿಸುವ ಪ್ರದೇಶದಲ್ಲಾಗಲಿ ದೋಷಿಗಳಿಗೆ ಸಹಕರಿಸಬಾರದು. ಪಕ್ಷಪಾತದಿಂದ ಸುಳ್ಳು ಸಾಕ್ಷ್ಯಗಳನ್ನು ಹೇಳಿ ಅಧರ್ಮಪರರಿಗೆ ಸಹಕರಿಸಿ ಧರ್ಮವನ್ನು ನಾಶ ಮಾಡುವ ಪಾಪಾತ್ಮನು ರೌರವ ಮಹಾನರಕದಲ್ಲಿ ಬಿದ್ದು ಕೃತಾಂತ ಶಿಕ್ಷೆಯನ್ನು ಅನುಭವಿಸುತ್ತಾನೆ. ಗರ್ಭಸ್ಥ ಶಿಶುವನ್ನು ಸಾಯಿಸಿದವನು, ಗೋಹತ್ಯೆ ಮಾಡಿದವನು, ದಾರಿ ಕಳ್ಳತನವನ್ನು ಮಾಡಿದವನು ರೋಧ ನರಕವನ್ನು ತಲುಪಿ ನರಕವನ್ನು ಅನುಭವಿಸುತ್ತಾನೆ. ಬ್ರಹ್ಮಹತ್ಯೆ ಮಾಡಿದವನು, ಸುವರ್ಣ ಸಂಪತ್ತನ್ನು ಅಪಹರಿಸಿದವನು, ಮದ್ಯಪಾನ ಮಾಡಿದವನು, ಇಂತಹವರೊಂದಿಗೆ ಸ್ನೇಹ ಮಾಡಿದವನು ಸೂಕರ ನರಕವನ್ನು ಪಡೆಯುತ್ತಾನೆ. ಕ್ಷತ್ರಿಯ ವೈಶ್ಯ ಕುಲಸ್ಥರನ್ನು ನಾಶ ಮಾಡಿದವನು, ಆಧ್ಯಾತ್ಮ ಗುರುಗಳ ಪತ್ನಿಯೊಂದಿಗೆ ಅಕ್ರಮ ಸಂಬಂಧವನ್ನು ಇಟ್ಟುಕೊಂಡಿರುವ ನಯವಂಚಕನು ತಾಲ ನರಕವನ್ನು ಸೇರುತ್ತಾನೆ. ಸಹೋದರಿಯರೊಂದಿಗೆ ಸಂಗಮಿಸಿದ ನೀಚನು, ರಾಯಭಾರಿಯ ವಧಿಸಿದವನು, ಕೊಲೆಗಡುಕನು ಭೀಕರವಾದ ತಪ್ತ ಕುಂಭನರಕವನ್ನು ಸೇರಿ ಪಾಪ ಫಲಿತವನ್ನು ಅನುಭವಿಸುತ್ತಾನೆ. ಆಪ್ತರನ್ನು, ಸ್ನೇಹಿತರನ್ನು, ಅಪರಿಚಿತರನ್ನು ನಂಬಿಸಿ ಮೋಸ ಮಾಡಿದ ವಿಶ್ವಾಸಘಾತುಕರು, ಸ್ವಲಾಭಕ್ಕಾಗಿ ಹೆಂಡತಿಯನ್ನು ಮಾರಿಕೊಳ್ಳುವವರು, ಕಾರಾಗಾರ ಕಾವಲುಗಾರರು, ಕುದುರೆ ವ್ಯಾಪಾರಿಗಳು ತಪ್ತಲೋಹ ನರಕದಲ್ಲಿನ ನರಕಕ್ಕೆ ಗುರಿಯಾಗುತ್ತಾರೆ. ಶಾರೀರಿಕ ಬಯಕೆಯಿಂದ ಕಣ್ಣು ಕಾಣದೆ ಸಂಬಂಧಗಳನ್ನು ಲೆಕ್ಕಿಸದೆ ಪುತ್ರಿಯೊಂದಿಗೂ ಸೊಸೆಯೊಂದಿಗೂ ಸಂಗಮ ದೋಷಕ್ಕೆ ಪಾಲ್ಪಟ್ಟ ದುರ್ಮಾರ್ಗರಿಗೆ ಮಹಾಜ್ವಾಲೆಯಂತಹ ನರಕವು ಪ್ರಾಪ್ತಿಯಾಗುತ್ತದೆ. ವಿದ್ಯೆಯನ್ನು ಉಪದೇಶಿಸಿದ ಗುರುಗಳನ್ನು ಅಗೌರವಪಡಿಸಿ ಕೆಡುಕನ್ನುಂಟು ಮಾಡುವವರು, ವೇದಗಳನ್ನು ದೂಷಿಸಿ ಅಶೌಚಪಡಿಸುವವರು, ವೇದ ವಿಕ್ರಯರು, ಅನ್ಯಕಾಂತೆಯರೊಂದಿಗೆ ಕಾಮಾಚರರಾಗಿ ಪ್ರವರ್ತಿಸುವವರು ಲವಣ ನರಕವನ್ನು ಪ್ರವೇಶಿಸುತ್ತಾರೆ. ಆಚಾರ ಸಂಪ್ರದಾಯಗಳಲ್ಲಿನ ಒಳಿತನ್ನು ವ್ಯತಿರೇಕಿಸಿ ಸನ್ಮಾರ್ಗವನ್ನು ತಪ್ಪಿದವರು, ಪರರ ಸ್ವತ್ತನ್ನು ಬಯಸುವ ಚೋರರು ವಿಮೋಹ ನರಕಕ್ಕೆ ಹೋಗುತ್ತಾರೆ. ತಂದೆಯನ್ನು ದ್ವೇಷಿಸಿದ ಕೃತಘ್ನನು, ಬ್ರಹ್ಮಜ್ಞರನ್ನು ದೈವವನ್ನು ದೂಷಿಸಿದ ಅವಿವೇಕರು, ಅಮೂಲ್ಯ ಸಂಪತ್ತುಗಳನ್ನು ಹಾಳು ಮಾಡಿದ ಬುದ್ಧಿಹೀನರು ಕ್ರಿಮಿಭೋಜನ ನರಕವನ್ನು ಅನುಭವಿಸುತ್ತಾರೆ.
ಪರರಿಗೆ ಅಪಕಾರವನ್ನುಂಟು ಮಾಡಿ ಕ್ಷುದ್ರಶಕ್ತಿಗಳನ್ನು ಆರಾಧಿಸಿದ ದುರ್ಜನರು, ಆತನ ಅನುಚರರೆಲ್ಲರೂ ಕ್ರಿಮಿಶ ನರಕದಲ್ಲಿ ಬೀಳುತ್ತಾರೆ. ಪರಬ್ರಹ್ಮ ಸ್ವರೂಪವಾದಂತಹ ಅನ್ನವನ್ನು ತಾನು ಭುಜಿಸುವುದಕ್ಕೂ ಮೊದಲೇ ದೇವತೆಗಳಿಗೂ ಋಷಿಗಳಿಗೂ ಪಿತೃದೇವತೆಗಳಿಗೂ ಅರ್ಪಿಸಿ ಋಣ ವಿಮೋಚನೆ ಪಡೆಯದ ದೌರ್ಭಾಗ್ಯರು ಲಾಲಾಭಕ್ಷ ನರಕದಲ್ಲಿ ಬಿದ್ದು ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಶತ್ರು ಸಂಹಾರಕ್ಕಾಗಿ ಪ್ರಯೋಗಿಸುವ ಬಾಣಗಳನ್ನು ತಯಾರಿಸಿದ ಆಯುಧಕಾರರು ವೇದಕ ನರಕಕ್ಕೂ, ಇತರೆ ಆಯುಧಗಳನ್ನು ಶಸ್ತ್ರಗಳನ್ನು ತಯಾರಿಸಿದ ಕಾರ್ಮಿಕರು ಅತೀ ಭಯಂಕರವಾದ ವಿಶಸನ ನರಕವನ್ನು ಅನುಭವಿಸುತ್ತಾರೆ. ಈ ರೀತಿಯಾಗಿ ಜೀವಿಗಳು ಆಚರಿಸುವ ಒಂದೊಂದು ದುಷ್ಕರ್ಮಗಳಿಗೂ ಒಂದು ವಿಧವಾದ ನರಕವು ಸಂಪ್ರಾಪ್ತಿಯಾಗುತ್ತದೆ. ಧರ್ಮವಿರುದ್ಧವಾಗಿ ತನ್ನ ಅನುಯಾಯಿಗಳಿಂದ ಬಹುಮಾನಗಳನ್ನು ಸ್ವೀಕರಿಸಿದ ಮದೋನ್ಮತ್ತರು, ಕ್ಷುದ್ರಶಕ್ತಿಗಳಿಗೆ ಆಹುತಿಗಳನ್ನು ಇಡುವ ಆಚಾರಹೀನರು, ಜಾತಕ ಫಲಗಳನ್ನು ಹೇಳಲಿಕ್ಕೆಂದು ಜ್ಯೋತಿಷ್ಶಾಸ್ತ್ರವನ್ನು ಕಲಿತವರು ಅಧೋಮುಖ ನರಕಕ್ಕೆ ಹೋಗುವವರು. ಮನೆಯಲ್ಲಿ ಮಕ್ಕಳಿಗೆ ತಿಳಿಯದಂತೆ ಮಧುರ ಭಕ್ಷ್ಯಗಳನ್ನು ರಹಸ್ಯವಾಗಿ ಭುಜಿಸಿದ ನಿರ್ದಯಾತ್ಮರು, ಜೇನುತುಪ್ಪ, ಎಳ್ಳೆಣ್ಣೆ, ತುಪ್ಪ, ಹಾಲು, ಮೊಸರು, ಮಜ್ಜಿಗೆ, ಬೆಲ್ಲ, ಮದ್ಯ ಮಾಂಸಗಳನ್ನು ವಿಕ್ರಯಿಸಿದ ಬ್ರಾಹ್ಮಣರು, ಪ್ರಾಣಿ ಪಕ್ಷಿಗಳನ್ನು ಸ್ವತಂತ್ರವಾಗಿ ಸಂಚರಿಸಲು ಬಿಡದೆ ಬಂಧನದಲ್ಲಿಟ್ಟು ಬೆಳೆಸುವವರು, ಮೀನುಗಳನ್ನಿಡಿದು ಜೀವಿಸುವವರು, ವೇಶ್ಯೆಯರ ಮೇಲೆ ಆಧಾರವಾಗಿ ಜೀವಿಸುವ ನೀಚರು, ವಿಷಪ್ರಾಶನ ಮಾಡಿಸುವವರು, ರಹಸ್ಯಗಳನ್ನು ಬಯಲು ಮಾಡುವವರು, ಪತ್ನಿಯನ್ನು ವ್ಯಭಿಚಾರಕ್ಕೆ ಪ್ರೋತ್ಸಾಹಿಸುವವರು, ಪರ್ವದಿನ ಸಮಯದಲ್ಲಿ ವಿಧಿನಿಯಮವನ್ನು ಪಾಲಿಸದವರು, ಮನೆಗೆ ಬೆಂಕಿ ಹಚ್ಚುವವರು, ವಿಶ್ವಾಸಘಾತುಕರು, ತಾಂತ್ರಿಕರು, ಕ್ರತು ಸಮಯದಲ್ಲಿ ಸೋಮರಸವನ್ನು ಮಾರುವ ಬ್ರಾಹ್ಮಣರು, ನಯವಂಚಕರು ಇವರೆಲ್ಲರೂ ಘೋರವಾದ ರುಧಿರ ನರಕವನ್ನು ಅನುಭವಿಸುತ್ತಾರೆ. ಜೇನುಗೂಡನ್ನು ಕೀಳುವವನು, ಗ್ರಾಮಕ್ಕೆ ಕೆಡುಕನ್ನುಂಟು ಮಾಡುವವನು, ಅಸತ್ಯವಾದಿಗಳು ವೈತರಣಿ ನರಕವನ್ನು ಅನುಭವಿಸುತ್ತಾರೆ. ಬೇರೆಯವರ ಭೂಮಿಯನ್ನು ಆಕ್ರಮಿಸಿದವರು, ವಂಶಾಚಾರವನ್ನು ತಪ್ಪಿ ನಡೆಯುವವರು, ಕಲ್ಮಶಾತ್ಮರು, ಮೋಸ ಮಾಡಿ ಜೀವಿಸುವವರು, ಪರಭಾಗ್ಯವನ್ನು ಉಪಯೋಗಿಸಿಕೊಂಡು ಜೀವಿಸುವವರು ಅಧಮವಾದ ಕೃಷ್ಣ ನರಕಕ್ಕೆ ತಳ್ಳಲ್ಪಡುತ್ತಾರೆ. ಅರಣ್ಯಗಳಲ್ಲಿ ಬೆಳೆಯುವ ವನವೃಕ್ಷಗಳನ್ನು ಕತ್ತರಿಸಿ ಜೀವನಾಧಾರವನ್ನಾಗಿ ಮಾಡಿಕೊಳ್ಳುವವರು ಅನಿಪತ್ರವನದಲ್ಲಿ ಸಿಕ್ಕಿ ಅನೇಕ ವರ್ಷಗಳ ಕಾಲ ದುರ್ಭರ ವೇದನೆಯನ್ನು ಅನುಭವಿಸುತ್ತಾರೆ. ಉಣ್ಣೆಗಾಗಿ, ಚರ್ಮ ಮಾಂಸಗಳಿಗಾಗಿ ಕುರಿಗಳನ್ನು ಬೆಳೆಸಿ ಕತ್ತರಿಸುವವರು, ಜಂತು ಪ್ರಾಣಿಗಳನ್ನು ಬೇಟೆಯಾಡುವವರು ವಹ್ನಿಜ್ವಾಲೆ ನರಕಕ್ಕೆ ಹೋಗುತ್ತಾರೆ. ಪ್ರಾಯಶ್ಚಿತ್ತವಿಲ್ಲದ ವ್ರತಲೋಪವನ್ನು ಆಚರಿಸುವವನು, ಆಶ್ರಮ ಧರ್ಮಚ್ಯುತಿಯನ್ನು ಹೊಂದಿದವನು, ಕೊಟ್ಟ ಮಾತನ್ನು ತಪ್ಪುವವನು ಸುದಂಶ ನರಕಕ್ಕೆ ಹೋಗಿ ಘೋರ ಶಿಕ್ಷೆಯನ್ನು ಅನುಭವಿಸುತ್ತಾನೆ. ಹಗಲಿನಲ್ಲಿ ಮಲಗುವ ಬ್ರಹ್ಮಚಾರಿ, ತನಗೆ ತಿಳಿಯದೆಯೇ ವೀರ್ಯಸ್ಖಲನ ಮಾಡುವ ಕಾಮುಕನು ತಮ್ಮ ಸಂತಾನವು ಎಷ್ಟೇ ಆಗಿದ್ದರೂ ಅವರಿಂದ ಆಧ್ಯಾತ್ಮಿಕ ಉಪದೇಶವನ್ನು ಪಡೆಯುವವರು ಸ್ವಭೋಜನ ನರಕವನ್ನು ಪ್ರವೇಶಿಸಿ ಯಾತನೆಗಳನ್ನು ಅನುಭವಿಸುವರು. ಈ ರೀತಿಯಾದ ಉಪಭೋದ್ಯವಾದವುಗಳೇ ಅಲ್ಲದೆ ಇನ್ನೂ ಅನೇಕ ಶತಸಹಸ್ರ ವಿಧಗಳ ಮಹಾನರಕಗಳು ಪಾತಾಳಲೋಕದ ಅಧೋಭಾಗದಲ್ಲಿ ಬ್ರಹ್ಮಾಂಡಗತ ಗರ್ಭೋದಕಗಳ ಮೇಲೆ ಕಾಣಿಸುತ್ತವೆ. ಮಾನವರು ಆಚರಿಸುವಂತಹ ಪಾಪಕೃತ್ಯಗಳು ಎಷ್ಟಿವೆಯೋ ಆಯಾ ದುಷ್ಕೃತ್ಯಗಳಿಗೆ ಅನುಗುಣವಾಗಿ ಅವರು ಅನುಭವಿಸುವ ನರಕಗಳು ಅಷ್ಟಿವೆ. ಪುಣ್ಯಾತ್ಮರು ಸ್ವರ್ಗ ನಿವಾಸಕ್ಕೆ ಹೋಗಿ ವರ್ಣನಾತೀತವಾದ ಸುಖಗಳನ್ನು ಅನುಭವಿಸಿದಂತೆಯೇ ದೇಶಾಚಾರ ಕುಲಾಚಾರಗಳನ್ನು ಅತಿಕ್ರಮಿಸುವ ಪಾಪಾತ್ಮರು ಭಯಾನಕ ನಿಲಯಗಳಿಗೆ ಹೋಗಿ ನರಕರೂಪದಲ್ಲಿ ಸಿಕ್ಕಿಕೊಂಡು ಕಠಿಣವಾದ ಶಿಕ್ಷೆಗಳನ್ನು ಅನುಭವಿಸುತ್ತಾರೆ ಎಂಬುದಾಗಿ ಪರಾಶರ ಮಹರ್ಷಿಯು ನರಕ ಸ್ವರೂಪದ ವಿಧಿವಿಧಾನಗಳೊಂದಿಗೆ ಶ್ರದ್ಧೆಯಿಂದ ತನ್ನ ವಚನಗಳನ್ನು ಆಲಿಸುತ್ತಿದ್ದ ಶಿಷ್ಯನನ್ನು ಪ್ರೀತಿಯಿಂದ ಕಂಡು ಮಂದಹಾಸವನ್ನು ವ್ಯಕ್ತಪಡಿಸಿದರು. ನಂತರ ಆ ಮಹನೀಯನು ತನ್ನ ಶಿಷ್ಯನ ಮನಸ್ಸಿನಲ್ಲಿ ಉದ್ಭವಿಸುತ್ತಿರುವ ಆಲೋಚನೆಗಳನ್ನು ಕೂಲಂಕುಷವಾಗಿ ಅರಿತು ನರಕಲೋಕದ ಸ್ವರೂಪವನ್ನು ತಿಳಿದು ಪಾಪಪುಣ್ಯ ಫಲಾನುಭವವನ್ನು ಗ್ರಹಿಸಿದ ವಿವೇಕಿಗಳು ಸಹ ತಿಳಿದೋ ತಿಳಿಯದೆಯೋ ಪಾಪಕೃತ್ಯಗಳನ್ನು ಆಚರಿಸಿದಾಗ ಅವರ ಕರ್ತವ್ಯವೇನು? ತಾವು ಮಾಡಿದ ತಪ್ಪನ್ನು ತಿಳಿದು ಪಶ್ಚಾತ್ತಾಪದೊಂದಿಗೆ ನರಳುತ್ತಿರುವವರಿಗೆ ನರಕಪ್ರಾಪ್ತಿಯನ್ನು ಹೊರತುಪಡಿಸಿದರೆ ಬೇರೆ ದಾರಿ ಇಲ್ಲವೇ ಎಂಬುದನ್ನು ಶಿಷ್ಯನು ಕೇಳುವುದಕ್ಕೂ ಮೊದಲೇ ಪರಾಶರರು ಆತನ ಸಂದೇಹವನ್ನು ಈ ರೀತಿ ಬಗೆಹರಿಸಿದರು. ಶ್ರೀ ವಿಷ್ಣು ಪುರಾಣ ಮುಂದುವರಿಯುವುದು. ಅಲ್ಲಿ ತನಕ ನಮ್ಮ ಚಾನಲ್ನ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಹೊಡೀರಿ. ಬಾಯ್.